ಈಗ ಮುನ್ನೂರ ಇಪ್ಪತ್ತ ಎಂಟನೇ ಕಥೆಯನ್ನು ಕೇಳೋಣ. ಇದು ವಿಶ್ವಾಮಿತ್ರನ ಕತೆ. ಗಾಧಿರಾಜನ ಮಗ ವಿಶ್ವಾಮಿತ್ರ. ಋಷಿಕ ಋಷಿಗಳು ಅಭಿಮಂತ್ರಿಸಿಕೊಟ್ಟಂತಹ ಆ ಚರುವಿನಿಂದ, ಚರುವಿನ ಪ್ರಭಾವದಿಂದ ಹುಟ್ಟಿದವ. ವಿಶ್ವರಥ ಅಂತಲೂ ಅವನಿಗೆ ಒಂದು ಹೆಸರು ಇದೆ. ಪ್ರೌಢ ಅವಸ್ಥೆಗೆ ಬಂದಿದ್ದಾನೆ ವಿಶ್ವಾಮಿತ್ರ. ದಿಗ್ವಿಜಯಕ್ಕೆ ಹೊರಟಿದ್ದಾರೆ. ಎಲ್ಲೆಡೆಯಲ್ಲೂ ಅವನಿಗೆ ಗೆಲುವೆ. ವಸಿಷ್ಠರ ಆಶ್ರಮಕ್ಕೆ ಬಂದ. ಭಯಭಕ್ತಿಗಳಿಂದ ವಸಿಷ್ಠರನ್ನ ಸತ್ಕರಿಸಿದ್ದಾರೆ. ವಸಿಷ್ಠರು ತನ್ನಲ್ಲಿ ಇರುವ ಕಾಮಧೇನುವಿನ ಒಂದು ಪ್ರಭಾವದಿಂದ ಭವ್ಯವಾದ ಆತಿಥ್ಯವನ್ನ ಒದಗಿಸಿದ್ದಾರೆ. ಬಂಗಾರದ ಪಾತ್ರೆಗಳಲ್ಲಿ ಭಕ್ಷ್ಯ ಭೋಜ್ಯಗಳು, ಲೇಹ್ಯ ಪೇಯಗಳು ಯಥೇಚ್ಛವಾಗಿ ಎಲ್ಲರಿಗೂ ಕೂಡ ಉಣಬಡಿಸಿದ್ದಾರೆ. ವಿಶ್ವಾಮಿತ್ರನಿಗೆ ಅನಿಸಿತು, ಈ ಕಾಮಧೇನುವನ್ನು ನಾವು ಏನಾದರೂ ಮಾಡಿ ಒಯ್ಯಬೇಕು ಅಂತ. ವಸಿಷ್ಠರ ಹತ್ರ ಕೇಳಿದ, ಸ್ವಾಮಿ, ಈ ಕಾಮಧೇನುವನ್ನು ನನಗೆ ಕೊಡ್ತೀರಾ? ಇದರ ಬದಲಾಗಿ ನಾವು ಲಕ್ಷಾಂತರ ಗೋಗಳನ್ನು ಕೊಡುತ್ತೇವೆ, ಎಷ್ಟು ಬೇಕಾದರೂ ಬಂಗಾರವನ್ನು ಕೊಡ್ತೇನೆ. ವಸಿಷ್ಠರು ಹೇಳಿದರು, ಹಾಗೆಲ್ಲ ಇದು ಕೊಡತಕ್ಕದ್ದಲ್ಲ, ಇದು ಆಶ್ರಮದ ಧೇನು. ಸರಿ, ನೀವು ಕೊಡದೆ ಹೋದರೆ ನಾನು ಅಪಹರಿಸುತ್ತೇನೆ. ಈ ಪ್ರಪಂಚದಲ್ಲಿರುವ ಎಲ್ಲ ರತ್ನಗಳು, ಅದ್ಭುತ ವಸ್ತುಗಳು ರಾಜನಿಗೆ ಸೇರಿದ್ದು ಇಟ್ಟು ಹೇಳಿ ಅಪಹರಿಸಲಿಕ್ಕೆ ಶುರು ಮಾಡಿದ. ಆದರೆ ಆ ಕಾಮಧೇನು ಎಲ್ಲರನ್ನು ಝಾಡಿಸಿ ವಸಿಷ್ಠರ ಮುಂದೆ ಬಂದಿದ್ದೆ. ನಮ್ಮನ್ನು ಯಾಕೆ ನೀವು ಬಿಡುತ್ತಿದ್ದೀರಿ? ನಾನೇನು ಅಪಚಾರ ಮಾಡಿದೆ? ಈ ದುಷ್ಟರು ನನ್ನನ್ನು ಹೊಡೆದು ಬಡದು ಸೆಳೆದುಕೊಂಡು ಹೋಗ್ತಿದ್ದಾರಲ್ಲ. ವಸಿಷ್ಠರು ಹೇಳ್ತಾರೆ, ಮಗಳೇ, ನಾನು ನಿನ್ನನ್ನು ಬಿಟ್ಟಿಲ್ಲಮ್ಮ, ಅವರು ಬಲಾತ್ಕಾರದಿಂದ ಸೆಳ್ಕೊಂಡು ಹೋಗ್ತಿದ್ದಾರೆ, ಬಲಿಷ್ಠರಿದ್ದಾರೆ ಅವರು. ನಾನು ಕ್ಷಮಾಗುಣವುಳ್ಳವನಾಗಿದ್ದೇನೆ, ಅಸಹಾಯಕನಾಗಿದ್ದೇನೆ ನಾನು. ಕಾಮಧೇನು ಹೇಳ್ತಾಳೆ, ನೀವು ಅಪ್ಪಣೆ ಕೊಟ್ಟರೆ ನಾ ಇವರನ್ನೆಲ್ಲ ತಿರಸ್ಕರಿಸಿ ಇಲ್ಲೇ ಇರ್ತೇನೆ. ಸರಿ, ನಿನ್ನ ಇಷ್ಟ ಬಂದಂತೆ ಮಾಡು ಅಂದ್ರು. ತಕ್ಷಣ ಆ ಕಾಮಧೇನು ಹುಂಬಾ ಅಂತ ಭಯಂಕರವಾಗಿ ಶಬ್ದ ಮಾಡ್ತಿದ್ದಾನೆ. ಸಾವಿರಾರು ಸೈನಿಕರು ಉತ್ಪನ್ನರಾಗ್ತಾರೆ. ಅವರ ಮುಖದಿಂದ, ನವದ್ವಾರಗಳಿಂದಲೂ ಕೂಡ ಸೈನಿಕರು ಉತ್ಪನ್ನರಾಗ್ತಾರೆ. ಕಿವಿಯಿಂದ, ಮೂಗಿನಿಂದ, ಬಾಯಿಯಿಂದ ಆ ಸೈನಿಕರು ಬಂದು ವಿಶ್ವಾಮಿತ್ರನ ಎಲ್ಲ ಸೈನ್ಯವನ್ನು ಧ್ವಂಸ ಮಾಡ್ತಾರೆ. ನುಚ್ಚು ನೂರಾಗಿ ಹೋಗಿದೆ ಎಲ್ಲ. ಎಲ್ಲರೂ ದಿಕ್ಕಟ್ಟು ಓಡ್ತಾರೆ, ಎಲ್ಲ ಪ್ರಾಣ ಕಳ್ಕೊಂಡಿದ್ದಾರೆ. ವಿಶ್ವಾಮಿತ್ರ ತನ್ನ ಅಸ್ತ್ರ ಪ್ರಭಾವದಿಂದ ಕೆಲವು ಸೈನ್ಯವನ್ನು ಧ್ವಂಸ ಮಾಡಿದ. ಆದರೂ ಉಪಯೋಗ ಬರಲಿಲ್ಲ. ಕೊನೆಗೂ ಅವನಿಗೆ ಅಸಹಾಯಕನಾಗಿ ಎದ್ದು ಓಡಲಿಕ್ಕೆ ಶುರು ಮಾಡ್ತಾರೆ, ಅಟ್ಟಿಸಿಕೊಂಡು ಹೋಗ್ತಾರೆ ಆ ಕಾಮಧೇನುವಿನ ಸೈನಿಕರು. ಕೊನೆಗೂ ವಿಶ್ವಾಮಿತ್ರ ತಾನು ಅರಮನೆಗೆ ಹೋಗಿ ಸೇರಿದ. ಅವನಿಗೆ ಸ್ವಲ್ಪವೂ ಕೂಡ ಶಾಂತಿ ಇಲ್ಲ, ಅಪಮಾನದಿಂದ ಕೊರಗುತ್ತಾ ಇದ್ದಾರೆ. ಅಂತೂ ಕಾಮಧೇನು ಆಶ್ರಮಕ್ಕೆ ಬಂದಂತಹ, ವಸಿಷ್ಠ ಆಶ್ರಮಕ್ಕೆ ಬಂದಂತಹ ವಿಪತ್ತನ್ನು ಪರಿಹಾರ ಮಾಡಿದ್ದಾಳೆ, ತನ್ನನ್ನು ಉಳಿಸಿಕೊಂಡಿದ್ದಾಳೆ. ವಸಿಷ್ಠರ ಆಶ್ರಮದಲ್ಲೇ ನೆಲೆಸಿದ್ದಾಳೆ. ವಸಿಷ್ಠರು, ಅರುಂಧತಿ ಎಲ್ಲರೂ ಬಂದು ಕಾಮಧೇನುವನ್ನ ವಿಶೇಷವಾಗಿ ಸತ್ಕರಿಸಿದರು. ಇಲ್ಲಿಗೆ ಮುನ್ನೂರ ಇಪ್ಪತ್ತೆಂಟನೇ ಕಥೆ ಮುಕ್ತಾಯವಾಯಿತು. ಶ್ರೀಕೃಷ್ಣಾರ್ಪಣಮಸ್ತು.